MUDA ಪ್ರಕರಣದ ವಿಷಯವಾಗಿ ಕೋರ್ಟೆ ಲೋಕಾಯುಕ್ತ ತನಿಖೆಗೆ ಆದೇಶವನ್ನ ಕೊಟ್ಟಿದೆ. ಆದ್ರೆ ದೂರುದಾರರು ಹೇಳ್ತಾ ಇರೋದು ಲೋಕಾಯುಕ್ತ ತನಿಖೆ ಆದ್ರೆ ಸಿಎಂ ಅದ್ರ ಮೇಲೆ ಪ್ರಭಾವ ಬೀರ್ತಾರೆ, ನಮಗೆ ಸಹಜವಾಗಿ ಪಾರದರ್ಶಕವಾಗಿ ಇಲ್ಲಿ ತನಿಖೆ ನಡೆಯುತ್ತೆ ಅನ್ನೋ ನಂಬಿಕೆ ಇಲ್ಲ. ನಾವು ಸಿಬಿಐ ಮನವಿಗೆ ಕೋರ್ಟ್ ಮುಖಾಂತರನೇ ಮನವಿ ಮಾಡ್ಕೊಳ್ತೀವಿ, ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ದೂರುದಾರರು. ಈ ಬಗ್ಗೆ ದೂರುದಾರರ ಸಿದ್ಧತೆ ಬೆನ್ನಲ್ಲೇ ಸಿಬಿಐಗೆ ಮೂಗುದಾರವನ್ನ ಹಾಕೋದಕ್ಕೆ ಸರ್ಕಾರ ತಂತ್ರಗಳನ್ನ ರೂಪಿಸ್ತಾ ಇದೆ, ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದೆ. ಸಿಬಿಐ ತನಿಖೆ ಆಗಬೇಕು ಅಂತಂದ್ರೆ ಸರ್ಕಾರದ ಅನುಮತಿ ಕಡ್ಡಾಯವಾಗಿ ಇರಬೇಕಾಗತ್ತೆ. ಹಾಗಾಗಿ ಸಿಬಿಐಗೆ ರಾಜ್ಯ ಸರ್ಕಾರ ಮೂಗುದಾರವನ್ನ ಹಾಕೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಸಿಬಿಐ ತನಿಖೆಗೆ ಸರ್ಕಾರದಿಂದ ಮಾರ್ಗಸೂಚಿಯನ್ನ ಹೊರಡಿಸೋಕೆ ಈಗ ತಯಾರಿಗಳಾಗ್ತಾ ಇದೆ. ಸಿಬಿಐ ತನಿಖೆಗೆ ಸರ್ಕಾರದ ಅನುಮತಿ ಬೇಕಾಗುತ್ತೆ. ರಾಜ್ಯ ಸಚಿವ ಸಂಪುಟದಿಂದ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಈಗ ಸಿದ್ದರಾಮಯ್ಯ ರಕ್ಷಣೆಗೆ ಸಚಿವ ಸಂಪುಟ ಪ್ರಯತ್ನವನ್ನ ಮಾಡ್ತಾ ಇದೆಯಾ? ಸರ್ಕಾರದ ಈ ನಿರ್ಧಾರಕ್ಕೆ ವಿಪಕ್ಷಗಳು ಅಸಮಾಧಾನವನ್ನ ವ್ಯಕ್ತಪಡಿಸಿವೆ.
CBI ಇದಕ್ಕೆ ಬರ್ತದೆ. ಕರ್ನಾಟಕ ರಾಜ್ಯದಲ್ಲಿ ಅಪರಾಧ ಪ್ರಕರಣಗಳನ್ನು ತನಿಖೆ ಮಾಡೋದಕ್ಕೆ Delhi Police Establishment Act 1946 ready CBI ತನಿಖಾ ದಳಕ್ಕೆ ಮುಕ್ತ ಅನುಮತಿ ನೀಡುವಂಥದ್ದನ್ನು ಆ ಅಧಿಸೂಚನೆಯನ್ನು ಏನು ಹೊರಡಿಸಿದ್ವಿ, ಅದನ್ನು ವಾಪಸ್ ಪಡ್ಕೊಂಡಿದ್ದೇವೆ ಇವತ್ತು. ಯಾಕೆ ಅಂದರೆ ಈ CBIದವರು ಅಥವಾ ಕೇಂದ್ರ ಸರ್ಕಾರದವರು ಅವರ ಇನ್ಸ್ಟ್ರುಮೆಂಟ್ಯಾಲಿಟಿಯನ್ನು ಏನು ಬಳಕೆ ಮಾಡ್ತಾರೆ, ಆ ಬಳಕೆ ಸಂದರ್ಭದಲ್ಲಿ ಜುಡಿಷಿಯಸ್ ಆಗಿ ಬಳಕೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಆದ್ದರಿಂದ ನಾವು ಕೇಸ್ ಬೈ ಕೇಸ್ ಯಾವುದಾದ್ರೂ ಅಂಥದ್ದಿದ್ದರೆ ಕೇಸ್ ಬೈ ಕೇಸ್ ನಾವು ಪರಿಶೀಲನೆ ಮಾಡಿ ಅವುಗಳನ್ನು ಕೊಡ್ಬೋದು, ಸಾರಾಸಗಟವಾಗಿ ಕೊಡ್ಬೋದು ಅನ್ನುವಂಥದ್ದೇನಿತ್ತು ಅದನ್ನು ಹಿಂಪಡೆದಿದ್ದೇವೆ.
ಇನ್ನು ಕರ್ಮ ಹಿಟ್ ಬ್ಯಾಕ್ ಅಂದ್ರೆ ಇದೆ ಅಲ್ವಾ? ನಿಮ್ಮ ಸಿದ್ದಿಲಾಸಕ್ಕೆ ಉಘೆ ಅನ್ಲೇಬೇಕು ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ವ್ಯಂಗ್ಯ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವತ್ತು ಸಿದ್ದರಾಮಯ್ಯ ಲೋಕಾಯುಕ್ತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೈಗೊಂಡಂತ ನಿರ್ಧಾರದ ಬಗ್ಗೆ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡ್ತಾ ಈ ವಿಷಯಗಳನ್ನ ಹೇಳಿದ್ದಾರೆ. ಅವತ್ತು ಲೋಕಾಯುಕ್ತಕ್ಕೆ ಸಮಾಧಿ ಕಟ್ಟಿದ್ರಿ ನೀವು, ಈಗ ಬಚಾವಾಗೋದಕ್ಕೆ ಅದೇ ಲೋಕಾಯುಕ್ತವೇ ನಿಮಗೆ ಗತಿಯಾಗಿದೆ ನೋಡಿ. ನಾನು ಭಾವಿಸ್ಕೊಂಡಿದ್ನಲ್ಲ ನೀವು ಧೈರ್ಯವಂತರು ಅಂತ, ಅಷ್ಟು ಧೈರ್ಯವಂತರು ನೀವಲ್ಲ ಅಂತ ಲೇವಡಿ ಮಾಡಿದ್ದಾರೆ. ಈಗ ಲೋಕಾಯುಕ್ತವನ್ನೇ ಗುರಾಣಿ ಮಾಡಿಕೊಂಡು ಸಿಬಿಐ ರಾಜ್ಯ ಪ್ರವೇಶಕ್ಕೆ ಸಂಪುಟದಿಂದ ಬಾಗ್ಲನ್ನ ಬಂದ್ ಮಾಡಿಸಿದ್ದೀರಿ. ಅಲ್ಲಿಗೆ ಆರೋಪಿ ಅಪರಾಧಿ ಆದ ಅಂತಾನೆ ಲೆಕ್ಕ. ಸೊ ಈ ತರ ಎಕ್ಸ್ ಅಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ ಕುಮಾರಸ್ವಾಮಿ. ಇವತ್ತು ಮುಡಾ ಹಗರಣದಿಂದ ಬಚಾವ್ ಆಗೋದಕ್ಕೆ ನಿಮ್ಗೆ ಲೋಕಾಯುಕ್ತನೇ ಗತಿ ಆಯ್ತು ಅಂತಾನೂ ಕೂಡ ವ್ಯಂಗ್ಯ ಮಾಡಿದ್ದಾರೆ. ಕರ್ಮ ಹಿಟ್ ಬ್ಯಾಕ್ ಅಂದ್ರೆ ಇದೇ ಅಲ್ವಾ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಆಲ್ರೆಡಿ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ political bureau reporter Krishna. Krishna, ಈಗ ಸಿಬಿಐ ಮೇಲೆ ನಮಗೆ ನಂಬಿಕೆ ಇದೆ, ಲೋಕಾಯುಕ್ತದಲ್ಲಿ ಎಫ್ಐಆರ್ ಹಾಕೋಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಪಾರದರ್ಶಕತೆಯಿಂದ ತನಿಖೆ ನಡೆಯಲ್ಲ ಅಂತ ದೂರುದಾರರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಸಿಬಿಐ ರಾಜ್ಯ ಪ್ರವೇಶಕ್ಕೆ ಒಂದು ಬ್ರೇಕ್ ಹಾಕೋ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಒಂದು ವೇಳೆ ಈಗ ದೂರುದಾರರು ಕೋರ್ಟ್ಗೆ ಹೋಗಿ ಸೊ ಅಲ್ಲಿ ಸಿಬಿಐ ತನಿಖೆ ಆಗಬೇಕು ಅಂತ ಕೇಳಿದ್ರೆ ಸಚಿವ ಸಂಪುಟದ ಈ ನಿರ್ಧಾರ ಅಥವಾ ಶಿಫಾರಸು ಎಷ್ಟು ಗಣನೆಗೆ ಬರುತ್ತೆ ಕೋರ್ಟ್ ಡಿಸಿಷನ್ ಮಾಡ್ಬಿಟ್ರೆ?
ಶರ್ಮಿತಾ, ಈಗಾಗಲೇ ಅದೇ ಒಂದು ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ವಿವಾದಕ್ಕೆ ಗುರಿಯಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಲೋಕಾಯುಕ್ತ ಅನ್ನುವಂಥದ್ದು ಸರ್ಕಾರದ ಅಧೀನದಲ್ಲಿರತಕ್ಕಂಥ ಸಂಸ್ಥೆ. ಅಂತ ಸಂದರ್ಭದಲ್ಲಿ ಸಹಜವಾಗಿಯೇ ಮುಖ್ಯಮಂತ್ರಿಗಳಾಗಿ ಈ ಒಂದು ತನಿಖೆಯನ್ನು ಎದುರಿಸಿದ್ರೆ ಸಹಜವಾಗಿಯೇ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಪ್ರಭಾವವನ್ನು ಬೀರ್ಬೋದು ಅನ್ನುವಂಥದ್ದು ಕೂಡ ದೂರುದಾರರ ಆಪಾದನೆ ಆಗಿರುವಂಥದ್ದು. ಮತ್ತೆ ಪ್ರತಿಪಕ್ಷಗಳು ಕೂಡ ಇದನ್ನ ವಾದವನ್ನ ಮಾಡ್ತಾ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ಈಗ ಸಿಬಿಐಗೆ ಎಲ್ಲ ಒಂದ್ ಕಡೆ ಅದನ್ನ ಮೂಗ್ದಾರ ಹಾಕುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಇದು ಎಲ್ಲ ಒಂದ್ ಕಡೆ ಪ್ರತಿಪಕ್ಷಗಳಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಅಸ್ತ್ರವಾಗಿರುವಂತದ್ದು. ಈಗಾಗಲೇ ಬಿಜೆಪಿ ನಾಯಕರು ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಮುಖ್ಯವಾಗಿ ಮುಖ್ಯಮಂತ್ರಿಗಳು ಎಲ್ಲೋ ಒಂದ್ ಕಡೆ ಕಳ್ಳರಾಗಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ರೀತಿ ಕಳ್ಳರ ಆಗದೆ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಇದನ್ನ ತನಿಖೆಯನ್ನ ಒಂದ್ ರೀತಿ ರಾಜೀನಾಮೆ ಕೊಟ್ಟು ಎದುರಿಸಬಹುದಾಗಿತ್ತಲ್ಲ. ಒಂದ್ ರೀತಿ ಸಿಬಿಐ ತನಿಖೆ ಕೊಟ್ಟಂತ ವಿಚಾರ ಎಷ್ಟು ಏನು ಮೂಗ್ದಾರ ಹಾಕುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ನೀವು ಹೇಳ್ದಂಗೆ ಈಗಾಗಲೇ ದೂರದಾದರೂ ಏನಾದರೂ ಕೋರ್ಟ್ಗೆ ಹೋಗಿ ಮತ್ತೆ ಏನಾದರೂ ಬೇರೆ ರೀತಿಯಾಗಿ ಹೈಕೋರ್ಟ್ ಏನಾದ್ರು ಛೀಮಾರಿ ಆಗ್ತು ಅಂದ್ರೆ ಅದು ಸಹಜವಾಗಿಯೇ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗ್ಬೋದು. ಅಂತ ಸಂದರ್ಭದಲ್ಲಿ ಮತ್ತೆ ಸಚಿವ ಸಂಪುಟ ಸಭೆಯನ್ನ ಕರೆಯೋದ್ರ ಮುಖಾಂತರವಾಗಿ ಮತ್ತೆ ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಸಭೆಯಲ್ಲಿ ಈಗ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಅದನ್ನ ವಾಪಸ್ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಕೂಡ ರಾಜ್ಯ ಸರ್ಕಾರ ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ. ಆದರೆ ಸದ್ಯಕ್ಕಂತೂ ಆ ರೀತಿಯಾದಂತಹ ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ರಾಜ್ಯದ ಒಂದಷ್ಟು ಕಾಂಗ್ರೆಸ್ ಮೂಲಗಳು ಕೂಡ ಹೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇಲ್ಲ ಒಂದ್ ಕಡೆ ಸಿಬಿಐಗೆ ಒಂದು ರೀತಿ ಅನುಮತಿ, ಅಂದ್ರೆ ಏನಾದರೂ ಅಲ್ಲಿ ತನಿಖೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಸಿಬಿಐ ಹೋದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರದ ಅನುಮತಿಯನ್ನ ಪಡಿಬೇಕು ಅನ್ನೋ ಒಂದು ನಿರ್ಧಾರವನ್ನು ಕೂಡ ಬೇರೆ ಬೇರೆ ರಾಜ್ಯಗಳು ಕೂಡ ಮಾಡಿರುವಂತದ್ದು. ಅದೇ ರೀತಿಯಾಗಿ ಈಗ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡಿರುವಂತದ್ದು. ಇದು ಎಷ್ಟು ಮಟ್ಟಿಗೆ ಬರುವಂತ ದಿನಗಳಲ್ಲಿ ರಾಜ್ಯ ಸರ್ಕಾರ ಅಂದ್ಕೊಂಡಂದ್ರೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಕೂಡ ಈಗ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಅದೇನೇ ಇದ್ರೂ ಕೂಡ ಈಗ ಮುಖ್ಯಮಂತ್ರಿಗಳು ದೊಡ್ಡ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು ಒತ್ತಡವನ್ನು ಹಾಕ್ತಿರುವಂತದ್ದು ಪ್ರತಿಪಕ್ಷಗಳು ಮತ್ತೆ ಸಾರ್ವಜನಿಕರು ಕೂಡ. ಯಾಕಂದ್ರೆ ಇಂತಹ ಸಂದರ್ಭದಲ್ಲಿ ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಆರೋಪ ಬಂದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಕೂಡ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸಿದ್ರು. ಅದೇ ರೀತಿಯಾಗಿ ಈಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಏನು ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಿ ಅನ್ನೋ ಒಂದು ಒತ್ತಡವನ್ನು ಹಾಕ್ತಾ ಇರುವಂತದ್ದು. ಹೀಗಾಗಿ ಏನಾದರೂ ಗವರ್ನರ್ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಧ್ಯಪ್ರವೇಶ ಮಾಡಿ ಅಥವಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಂದ ಮತ್ತೊಂದು ವರದಿಯನ್ನು ತೆಗೆದುಕೊಂಡು ಏನಾದರೂ ಬೇರೆ ರೀತಿಯಾದಂತಹ ಕ್ರಮವನ್ನು ಕೈಗೊಂಡ್ರೆ ಅದು ಸಹಜವಾಗಿಯೇ ಬೇರೆ ಬೇರೆ ರೀತಿಯಾದಂತಹ ಹಂತಕ್ಕೆ ತಲುಪುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಂದನೂ ಕೂಡ ವಿವರಣೆ ಪಡುವಂತ ನಿಟ್ಟಿನಲ್ಲೂ ಅದಕ್ಕೂ ಕೂಡ ರಾಜ್ಯ ಸರ್ಕಾರ ಬ್ರೇಕ್ ಅನ್ನು ಹಾಕಿರುವಂತದ್ದು. ಯಾಕಂದ್ರೆ ಈಗಾಗಲೇ ರೀಡೋ ಹಗರಣ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಪ್ರತಿಪಕ್ಷ ನಾಯಕರು ಕೂಡ ಇದನ್ನ ಒತ್ತಡವನ್ನು ಹಾಕ್ತಾ ಇದ್ದಾರೆ, ಇದ್ರ ಬಗ್ಗೆ ಬಹಿರಂಗಪಡಿಸಿ ಅನ್ನುವಂಥದ್ದು.
Krishna, please be online. ಈ ಬಗ್ಗೆ ಮಾತಾಡೋಕೆ ದೂರುದಾರರಾಗಿರುವಂತಹ ಪ್ರದೀಪ್ ಕುಮಾರ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಪ್ರದೀಪ್ ಕುಮಾರ್ ಅವರೇ, ಮೊನ್ನೆನೂ ನೀವು News18 ಜೊತೆ ಮಾತಾಡ್ತಾ ಹೇಳ್ತಾ ಇದ್ರಿ, ಇಲ್ಲಿ ಪಾರದರ್ಶಕವಾಗಿ ತನಿಖೆ ಲೋಕಾಯುಕ್ತದಲ್ಲಿ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲ, ಹಾಗಾಗಿ ಸಿಬಿಐ ಮೊರೆ ಹೋಗೋದಕ್ಕೆ ಕಾನೂನು ರೀತಿಯಲ್ಲೇ ಕೋರ್ಟ್ ಮೆಟ್ಲನ್ನ ನಾವು ಹತ್ತುತ್ತೀವಿ ಅಂತ ಹೇಳ್ತಾ ಇದ್ರಿ. ಬಟ್ ಆ ಬಾಗ್ಲನ್ನ ಮುಚ್ಚೋದಕ್ಕೆ ಸರ್ಕಾರನೂ ಪ್ರಯತ್ನಗಳನ್ನ ಪಡ್ತಾ ಇದೆಯಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಏನಾಗಿದೆ, ಆ ಅಧಿಕಾರಿಗಳ ಮೇಲೆ ಒಂದಷ್ಟು ಒತ್ತಡಗಳನ್ನ ತೆಗೆದುಕೊಂಡು ಬಂದು ಈ ಲೋಕಾಯುಕ್ತದಲ್ಲಿ FIR ಆಗದಿರೋ ತರ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ. ಇದು ಒಳ್ಳೆ ಲಕ್ಷಣ ಅಲ್ಲ. ಯಾಕೆಂದ್ರೆ ಒಂದು ಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಈ ತರ ಲೋಕಾಯುಕ್ತ ಅಧಿಕಾರಿಗಳು ನಾನು ಬೆಂಗಳೂರಲ್ಲಿ ಇದ್ದೀನಿ, ನಾನೆಲ್ಲ ಹೊರಗಡೆ ಹೋಗಿದ್ದೀನಿ, ಈ ತರದ ಆರೈಕೆ ಉತ್ತರಗಳನ್ನ ಕೊಟ್ಕೊಂಡು ಲೀಗಲ್ ಒಪಿನಿಯನ್ ತಗೋಬೇಕು, ಈ ತರದ ಒಂದು ಬೇಜವಾಬ್ದಾರಿ ನಡವಳಿಕೆ ಇದೆಯಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ಜನ ಒಪ್ಪಲ್ಲ. ಮತ್ತೆ ಆ ಸಂಸ್ಥೆ ಬಗ್ಗೆ, ಲೋಕಾಯುಕ್ತ ಸಂಸ್ಥೆ ಬಗ್ಗೆ ಇರ್ತಕ್ಕಂತ ಗೌರವ ಕೂಡ ಹಾಳಾಗುತ್ತೆ. ಈಗ ಏನು ಆ ಸಂಸ್ಥೆ ಬಗ್ಗೆ ಗೌರವ ಇಟ್ಕೊಂಡವ್ರೆ ಜನ, ಹೌದು ಭ್ರಷ್ಟಾಚಾರದ ಬಗ್ಗೆ ಒಂದಷ್ಟು ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ಒಂದು ನಂಬಿಕೆ ಇದೆ.
ಹೌದು.
ಈ ರೀತಿ ಮಾಡೋದ್ರಿಂದ ನಂಬಿಕೆನೂ ಕಳ್ಕೊಳ್ತಾರೆ. ಜೊತೆಗೆ ನಾವು ಈ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ಅವ್ರು ಮಾಡಿದ್ರೆ ಹೆಂಗೆ ಸತ್ಯ ಹೊರಗಡೆ ಬರುತ್ತೆ ಅಂತ ನಾವು ನಂಬ್ಲಿಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಇವ್ರು ಈ ರೀತಿ ನಡವಳಿಕೆಗಳು ನೋಡ್ತಾ ಇರೋ ಕಾರಣದಿಂದಲೇ ನಾನು ಆಗ್ಲೇ ಹೇಳಿದ್ದು, ಈ ಪ್ರಕರಣವನ್ನ FIR ಆದ ಕೂಡಲೇ CBI ತನಿಖೆಗೆ ವಹಿಸ್ತಕ್ಕಂಥದ್ದು ಒಳ್ಳೇದು. ಸಿಬಿಐಗೆ ಬಂದ್ಬಿಟ್ಟು
ಅದೇ ಈಗ ನೀವು ಅರ್ಜಿ ಹಾಕೋಕ್ಕೂ ಮುಂಚಿತವಾಗಿನೇ ಪ್ರದೀಪ್ ಕುಮಾರ್ ಅವರೇ, ಸಚಿವ ಸಂಪುಟದಲ್ಲಿ ಒಂದು ಶಿಫಾರಸನ್ನ ಮಾಡ್ಬಿಟ್ಟಿದ್ದಾರೆ, ಇದಕ್ಕೆ ಅನುಮತಿ ಕೊಡಬಾರ್ದು ಅಂತ ಹೇಳಿ. ಅಂದ್ರೆ ಸರ್ಕಾರಕ್ಕೆ ಭಯ ಇದೆಯಾ ತನಿಖೆದು?
ಅಲ್ಲ, ಅವ್ರು ಅದಕ್ಕೆ FIR ಹಾಕಿದ ತಕ್ಷಣ CBI ಬರ್ತಾರೆ ಅಂತ ಅವ್ರಿಗೆ ಗೊತ್ತು. ಆ ಕಾರಣಕ್ಕೋಸ್ಕರನೇ ಅವರು ವಿಡ್ರಾ ಮಾಡಿದ್ದಾರೆ. ಆ ವಿಡ್ರಾ ಮಾಡಿದ್ರು ಸಹಿತ ಕೋರ್ಟ್ ನಲ್ಲಿ ನಮ್ಗೆ ಅವಕಾಶ ಇದೆ ಇದನ್ನ ಟ್ರಾನ್ಸ್ಫರ್ ಕೇಳಲಿಕ್ಕೆ.
ಹೌದು,
ಖಂಡಿತ ಆ ಕೆಲಸವನ್ನ ನಾವು ಕಾನೂನು ರೀತಿಯ ಹೋರಾಟವನ್ನು ಕೋರ್ಟ್ ನಲ್ಲಿ ಮಾಡ್ತೀವಿ.
ಇನ್ನೊಂದು ಆಪ್ಷನ್ ಇದೆ ಅಂತ ಹೇಳ್ತಾ ಇದ್ದಾರೆ, ಅದು ಎಷ್ಟು ಮಟ್ಟಿಗೆ ಸರಿನೋ ಗೊತ್ತಿಲ್ಲ. ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಬಹುದು ಅಂತ, ಆ ನಿಟ್ಟಿನಲ್ಲಿ ರಾಜ್ಯಪಾಲರಿಗೆ ಏನಾದರೂ ಈ ಬಗ್ಗೆ ದೂರು ಕೊಡೋ ಪ್ರಯತ್ನಗಳೇನಾದ್ರು ನೀವು ಮಾಡ್ತೀರಾ?
ಇಲ್ಲ, ಅದು ಚಿಂತನೆ ಮಾಡಿ ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಜೊತೆ ನಾವು ಚಿಂತನೆ ಮಾಡಿ ನೋಡ್ರಿ, ಅದನ್ನೇನಾದ್ರು ಆ ತರ ಇದ್ರು ಇತ್ತು ಖಂಡಿತ ರೆಪ್ರೆಸೆಂಟೇಷನ್ ರಾಜ್ಯಪಾಲರಿಗೆ ಕೊಡ್ತೀನಿ ಖಂಡಿತ.
ಈಗ ಬೇರೆ ಕೇಸ್ ಬಂದಾಗ ಸಿಬಿಐ ತನಿಖೆ ಮಾಡಿ ಅಂತ, ಅಂದ್ರೆ ಈಗ ಬಿಜೆಪಿನೋ JDS ಆಡಳಿತದಲ್ಲಿ ಇದ್ದಂತ ಸಮಯದಲ್ಲಿ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ರು. ಈಗ ತಮ್ಮ ಮೇಲೆ ಆಪಾದನೆ ಬಂದಾಗ ಸಿಬಿಐನಿಂದ ದೂರ ಹೋಗೋ ಪ್ರಯತ್ನ ಮಾಡ್ತಿದಾರಲ್ಲ, ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಒಟ್ನಲ್ಲಿ ಮೂಗುದಾರ ಹಾಕಿ ತಮ್ಮ ರಕ್ಷಣೆಯನ್ನ ತಾವೇ ಮಾಡ್ಕೊಳ್ಬೇಕು ಅನ್ನೋ ಪ್ರಯತ್ನನ?
ಅಲ್ಲ ಈಗ ಅಲ್ಲ ಅಲ್ಲ ಪಾರದರ್ಶಕವಾಗಿದ್ರೆ, ಸಿದ್ದರಾಮಯ್ಯನವ್ರು ಏನಾದ್ರು ಪಾರದರ್ಶಕವಾಗಿದ್ರೆ ಅಥವಾ ನಾನು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋದಾಗಿದ್ರೆ ಈ ಕೆಲಸ ಮಾಡ್ತಾ ಇದ್ರಾ? ಈಗ ಸಿಬಿಐಗೆ ಇರ್ತಕ್ಕಂತ ಅಧಿಕಾರವನ್ನ ಮೊಟಕುಗೊಳಿಸ್ತಾ ಇದ್ರಾ? ಖಂಡಿತ ಇಲ್ಲ, ವಿಡ್ರಾ ಮಾಡ್ತಾ ಇರ್ಲಿಲ್ಲ ಅವರು. ಯಾಕೆ ಆ ರೀತಿ ಮಾಡ್ತಾ ಇದಾರೆ ಅಂದ್ರೆ ಅವ್ರು ತಪ್ಪು ಮಾಡಿರುವ ಕಾರಣಕ್ಕೋಸ್ಕರನೇ ಈ ರೀತಿ ಆಗ್ತಾ ಇರ್ತಕ್ಕಂಥದ್ದು.
ಮತ್ ಕೋರ್ಟ್ ಒಂದು ಪಾಯಿಂಟ್ ಮೆನ್ಷನ್ ಮಾಡಿ ಹೇಳಿತ್ತಲ್ಲ ಆದೇಶದಲ್ಲಿ, ಸಿಎಂ ಕೂಡ ತನಿಖೆಗೆ ಸಹಕಾರ ಕೊಡಬೇಕು ಅಂತ ಸ್ಪಷ್ಟವಾಗಿ.
ಖಂಡಿತ ಇನ್ವೆಸ್ಟಿಗೇಷನ್ ಸಪೋರ್ಟ್ ಕೊಡ್ಬೇಕು ಅಂತ ನಾನು ಆ ಕಾರಣದಿಂದ ಮೊನ್ನೆ ಮೈಸೂರಿಗೆ ಹೋಗಿ ನಾನು ಹೈಕೋರ್ಟ್ನ ಆದೇಶ ಇಟ್ಕೊಂಡು ನೀವು FIR register ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳಿದೆ. ಅವ್ರು ಯಾಕೋ ರೆಡಿ ಇಲ್ಲ.
ಅಲ್ಲ, ನಾನು ನಮ್ಗೇನ್ ಗೊತ್ತಾ ಮೇಡಮ್, ಮಾಮೂಲಿ ಪೊಲೀಸ್ ಸ್ಟೇಷನ್ಗಳಲ್ಲಾದ್ರೆ ಒಂದ್ ರೀತಿ ನಮ್ಗೇನು ಅನ್ಸಲ್ಲ, ಇವೆಲ್ಲ ರಾಜಕೀಯ ಒತ್ತಡ ಇವೆಲ್ಲ. ಅದು ಇದು ಲೋಕಾಯುಕ್ತ ಸಂಸ್ಥೆ ಒಂದು ಇಂಡಿಪೆಂಡೆಂಟ್ ಸಂಸ್ಥೆ, ಸ್ವತಂತ್ರ ಸಂಸ್ಥೆ ಆಗಿದ್ಕೊಂಡು ಈ ರೀತಿ ವ್ಯತ್ಯಾಸಗಳನ್ನ ಮಾಡಿದ್ರೆ, ಈ ರೀತಿ ನಡ್ಕೊಂಡ್ರೆ ಈ ನಡವಳಿಕೆಗಳನ್ನ ಖಂಡಿತ ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ.
ಹೌದು, ಅಲ್ಲ, ಅವ್ರು ಹೇಳ್ತಿದ್ದಾರೆ ಕಾನೂನು ರೀತಿಯಲ್ಲಿ ನಾವು ಒಂದಿಷ್ಟು ಚರ್ಚೆ ಮಾಡಬೇಕು, ಯಾವ ಸೆಕ್ಷನ್ ಮೇಲೆ FIR ಹಾಕಬೇಕು.
ಅವ್ರೇನ್ ಚರ್ಚೆ ಮಾಡ್ಬೇಕು? ಏನ್ ಚರ್ಚೆ ಮಾಡ್ಬೇಕು? ಎಷ್ಟು ದಿವಸ ಆಯ್ತು ಕಂಪ್ಲೇಂಟ್ ಕೊಟ್ಟಿನಿ, ಇವತ್ತು ಕೊಟ್ಟಿದೀವ ಕಂಪ್ಲೇಂಟು? ಇವ್ರುಗಳು ಸರಿ ಇಲ್ದೇ ಇರ್ತಕ್ಕೆ ತಾನೇ ನಾವು ಹೋಗಿ PCR ಅಲ್ಲಿ ಹೋಗಿ ತಗೊಂಡ್ಬಂದಿರೋದು ಆದೇಶವನ್ನ. ಹೈಕೋರ್ಟ್ ಒಂದು ಆದೇಶ ಮಾಡಿದೆ, ಏನಾರ ಜವಾಬ್ದಾರಿ ಇದ್ರೆ ಆ ರೀತಿ ಹೇಳ್ತಿದ್ರು ಅವರು. ಹೈಕೋರ್ಟ್ ಆದೇಶ ಏನಾರ ಓದಿದ್ರೆ, ಅದ್ರಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪಾಯಿಂಟ್ಸ್ ಏನಾರ ಓದಿದ್ರೆ, ಅವ್ರಿಗೆ ಮಾನ ಮರ್ಯಾದೆ ಏನೋ ಇದ್ದಿದ್ರೆ ಇದಕ್ಕೆ ಆಲ್ರೆಡಿ FIR register ಮಾಡ್ತಾ ಇದ್ರು. ಆ ಹೈಕೋರ್ಟ್ನ ಆದೇಶಕ್ಕೂ ಬೆಲೆ ಕೊಡ್ದೇನೆ ಧಿಕ್ಕರಿಸಿ ಇವ್ರು ನಡ್ಕೊಳ್ತಾವ್ರೆ ಅಂದ್ರೆ ಇವ್ರಿಗೆ ಏನಾದ್ರು ಗೌರವ ಇದೆಯಾ? ಏನ್ ಅದನ್ನೇನಾದ್ರೂ ಸಂಸ್ಥೆ ಜೀವಂತವಾಗಿದೆ ಅಂತ ನಂಬೇಕಾ ನಾವು? ಇವತ್ತು ಅಂತ ಒಂದು ಲೋಕಾಯುಕ್ತ ಸಂಸ್ಥೆ ಇವತ್ತು ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸ್ತೀರಿ, ಇತೆಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಧಿಕ್ಕರಿಸ್ತೀರಿ, ಏನ್ ಅರ್ಥ ನಿಮ್ಗೆ? ನೀವು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ರಿ? ನೀವು ರಾಜ್ಯದ ಆಸ್ತಿಗಳನ್ನ ಉಳಿಸುವಂತ ಕೆಲಸ ಮಾಡ್ಬೇಕೋ ಅಥವಾ ಯಾರೋ ವ್ಯಕ್ತಿಯ ಪರವಾಗಿ ಕೆಲಸ ಮಾಡ್ಬೇಕು? ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ?
ಫೈನ್, ನೋಡೋಣ. ತನಿಖೆಗೆ ನಾನು ಸಿದ್ಧನಿದ್ದೀನಿ, ಎದುರಿಸ್ತೀನಿ, ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಿರುವಂತ ಸಿದ್ದರಾಮಯ್ಯ ಅವರು ಇದಕ್ಕೆ ಯಾವ ತರ ಉತ್ತರವನ್ನ ಇವತ್ತು ಕೊಡ್ತಾರೆ ಅಂತ ಕಾದ್ ನೋಡೋಣ. Thank you so much Pradeep Kumar ಅವರೇ News18ಗೆ ಮಾತನಾಡಿದ್ದಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.